ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ ಮತ್ತು PM Kisan ಯೋಜನೆಯಿಂದ ಕೇಂದ್ರ ಸರ್ಕಾರದವರು 2000 ರೂಪಾಯಿನ ರೈತರಿಗೂ ಸಹ ಹಣ ರಿಲೀಸ್ ಮಾಡಿದ್ದಾರೆ. ರೈತರಿಗೂ ಸಹ ಒಂದು ಗುಡ್ ನ್ಯೂಸ್ ಇದೆ. ಈ ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಳೆದ ಒಂದು 2 ದಿನದ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದರು ಅಂದರೆ, ಅಕ್ಟೋಬರ್ 7ರಿಂದ ಎಲ್ಲರ ಒಂದು ಖಾತೆಗೆ 12ನೇ ಕಂತಿನ ಹಣ ಜಮಾ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಇವಾಗ ಎಷ್ಟೋ ಜನ ಮಹಿಳೆಯರಿಗೆ ಹಣ ಅಂದರೆ 12ನೇ ಕಂತಿನ ಹಣ ರಿಲೀಸ್ ಆಗಿದೆ. ಒಂದು 10% ಅಷ್ಟು ಜನಕ್ಕೆ ರಿಲೀಸ್ ಆಗಿದೆ. ಇನ್ನು 90% ಅಷ್ಟು ಜನಕ್ಕೆ ಇನ್ನು ಹಣ ರಿಲೀಸ್ ಆಗಿಲ್ಲ. ಇವಾಗ ಹಣ ಅದು ಜಮಾ ಆಗ್ತಾ ಇರೋ ಕಾರಣ ಇವತ್ತು ನಾಳೆ ಅಷ್ಟರಲ್ಲಿ ನಿಮಗೆ ಖಂಡಿತವಾಗೂ 12ನೇ ಕಂತಿನ ಹಣ ಜಮಾ ಆಗೇ ಆಗುತ್ತೆ. ಯಾಕಂದರೆ ಸುಮಾರು ಜನಕ್ಕೆ ಹಣ ರಿಲೀಸ್ ಆಗಿರೋ ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಇವತ್ತು ಇಲ್ಲ ನಾಳೆ ಖಂಡಿತವಾಗೂ ನಿಮಗೆ 12ನೇ ಕಂತಿನ ಹಣ ಜಮಾ ಆಗೇ ಆಗುತ್ತೆ. ನೀವು ನಿಮ್ಮ ಮೊಬೈಲ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಕಳೆದ ತಿಂಗಳಿಂದ ಸತಾಯಿಸ್ಕೊಂಡೇ ಬರ್ತಾಯಿದ್ರು ಸರ್ಕಾರದವರು, ಆದರೆ ಈ ರೀತಿ ಮಾತ್ರ ಆ ರೀತಿ ಮಾಡಿಲ್ಲ. ಅಂದರೆ ಒಂದು ತಾಂತ್ರಿಕ ದೋಷ ಅಂತಾಗಲಿ ಏನೋ ಒಂದು ಕಾರಣಗಳನ್ನು ಹೇಳ್ಕೊಳ್ತಾ ಬಂದಿದ್ದರು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಕ್ಟೋಬರ್ 7ನೇ ತಾರೀಕು ಹಾಕ್ತೀವಿ ಅನ್ನೋ ಅದೇ ರೀತಿಯಾಗಿ ಇವಾಗ ಹಣನ ರಿಲೀಸ್ ಮಾಡಿದ್ದಾರೆ. ಸೊ ಎಷ್ಟೋ ಜನ ಮಹಿಳೆಯರಿಗೂ ಸಹ ಹಣ ಬಂದಿದೆ. ನಿಮಗೇನಾದರೂ ಬಂದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬೇರೆಯವ್ರಿಗೂ ಅನುಕೂಲ ಆಗುತ್ತೆ. ಅಂದರೆ ಜಿಲ್ಲೆನೂ ಸಹ ನೀವು ಮೆನ್ಷನ್ ಮಾಡಿ ತಿಳಿಸಿ, ಯಾವ ಯಾವ ಜಿಲ್ಲೆಗೆ ಬಂದಿದೆ ಅಂತ ಮೆನ್ಷನ್ ಮಾಡಿ ತಿಳಿಸೋದ್ರಿಂದ ಬೇರೆ ಯಾರಾದರೂ ಮಹಿಳೆಯರು ನೋಡ್ತಾ ಇದ್ದರೆ ಅವ್ರಿಗೂ ಒಂದು ಸಮಾಧಾನ ಆಗುತ್ತೆ ಮತ್ತು ಈ ಜಿಲ್ಲೆಗೆ ಬಂದಿದೆ ನಮಗೂ ಬರುತ್ತೆ ಅಂತ ಅವರು ಸಹ ವೆಯ್ಟ್ ಮಾಡಿ ನೋಡ್ತಾರೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಮಹಿಳೆಯರಿಗೆ ಅಮೌಂಟ್ ಬಂದಿಲ್ಲ ಅವ್ರಿಗೂ ಸಹ ನಾಳೆವರೆಗೂ ಬರೋ ಚಾನ್ಸಸ್ ಖಂಡಿತವಾಗೂ ಇರುತ್ತೆ. ವೆಯ್ಟ್ ಮಾಡಿ ನೋಡಿ. ಮತ್ತು 9ನೇ ತಾರೀಕು ಸಹ 13ನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು, ಆ ರೀತಿ ಇವಾಗ 2 ದಿವಸದಲ್ಲೆಲ್ಲ ಹಣ ರಿಲೀಸ್ ಮಾಡ್ತಾರಾ ಏನೋ ಅಂತ. ನನಗನ್ಸೋ ಪ್ರಕಾರ ಇನ್ನು ಈ ಒಂದು ವಾರ ಅಷ್ಟರಲ್ಲಿ 2 ಕಂತಿನ ಹಣ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಅಂದರೆ ಎಲ್ಲರ ನಿಧಾನಕ್ಕೆ ಎಲ್ಲರ ಖಾತೆಗೆ ಹಣ ನಿಧಾನಕ್ಕೆ ಬರುತ್ತೆ ಅನಿಸುತ್ತೆ. ನೋಡಬೇಕು, 2 ದಿವಸದಲ್ಲೇ 13ನೇ ಕಂತಿನ ಹಣನ ರಿಲೀಸ್ ಮಾಡ್ತಾರಾ ಏನೋ ಅಂತ. ಹಣವನ್ನು ರಿಲೀಸ್ ಮಾಡಿದ್ರೆ ಖಂಡಿತವಾಗೂ ಅದ್ರ ಬಗ್ಗೆಯೂ ಸಹ ನಾನು ಅಪ್ಡೇಟನ್ನು ಕೊಡ್ತೀನಿ. ನಿಮ್ಗೆ ಯಾರಾದರೂ 12ನೇ ಕಂತಿನ ಹಣ ಏನಾದರೂ ಬಂದರೆ ಖಂಡಿತವಾಗೂ ಮರಿದಿರಾ, ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ರೈತರಿಗೆ ಇನ್ನೊಂದು ಗುಡ್ ನ್ಯೂಸ್ ಏನು ಅಂದರೆ, ದೇಶದ ಸುಮಾರು 9.5 ಕೋಟಿ ರೈತರಿಗೆ ಒಂದು ದೀಪಾವಳಿ ಮತ್ತು ದಸರಾ ಗಿಫ್ಟಾಗಿ ಈಗ ಹಣವನ್ನು ಸರ್ಕಾರದವರು ಅಂದರೆ ಕೇಂದ್ರ ಸರ್ಕಾರದವರು PM Kisan ಯೋಜನೆಯಡಿ 18ನೇ ಕಂತಿನ ಹಣನ 2000 ರೂಪಾಯಿನ ಶನಿವಾರನೇ ಬಿಡುಗಡೆ ಮಾಡಿದ್ದಾರೆ. ಪ್ರಧಾನಮಂತ್ರಿಯವರು ಬಿಡುಗಡೆ ಮಾಡಿರೋದ್ರಿಂದ ಈ ಹಣ ನಿಮಗೆ ಒಂದು ಇನ್ನೆರಡು ದಿವಸಗಳಲ್ಲಿ, ಅಂದರೆ ಇದು gruhalakshmi ಥರ ಇದು ತುಂಬಾ ಟೈಮ್ ತೊಗೊಳ್ಳೋದಿಲ್ಲ, ಆದಷ್ಟು ಬೇಗ ಎಲ್ಲರ ಒಂದು ಖಾತೆಗೆ ಜಮಾ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು PM Kisan ಯೋಜನೆಯಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ವರ್ಷಕ್ಕೆ 6,000 ರೂಪಾಯಿನ ಕೊಡ್ತಾರೆ. ಪ್ರತಿ 4 ತಿಂಗಳಿಗೊಮ್ಮೆ 2,000 ರೂಪಾಯಿನ ಹಣ ಜಮಾ ಮಾಡ್ತಾರೆ. ಈ ಹಿಂದೆ ಜೂನಲ್ಲಿ ಒಂದು 17ನೇ ಕಂತಿನ ಬಿಡುಗಡೆ ಮಾಡಿದರು. ಅದೇ ರೀತಿಯಾಗಿ ಇವಾಗ 18ನೇ ಕಂತಿನ ಹಣವನ್ನು ಸಹ ರಿಲೀಸ್ ಮಾಡಿದ್ದಾರೆ. ಈ ಸಲ ಕಳೆದ ಕಂತಿಗೆ ನಾವು ಕಂಪೇರ್ ಮಾಡಿದ್ರೆ ಸುಮಾರು 25 ಲಕ್ಷ ಹೆಚ್ಚುವರಿ ರೈತರಿಗೆ ಈ ಒಂದು ಹಣನ ಬಿಡುಗಡೆ ಮಾಡಿದ್ದಾರೆ. ಸೊ ಎಷ್ಟೋ ಜನ eKYC ಪೂರ್ಣಗೊಳ್ದಿರೋ ಹಣನ ಪಡ್ಕೊಂಡಿರಲಿಲ್ಲ. ಈ ಸಲ ಸ್ವಲ್ಪ ಜನ eKYC ಮಾಡಿಸಿ ಹಣನ ಪಡ್ಕೊಂಡಿದ್ದಾರೆ. ಆದರೆ ಇನ್ನೂ ಒಂದಷ್ಟು ಜನ eKYC ಪೂರ್ಣಗೊಳ್ಳದ ಕಾರಣ ಇನ್ನೂ ಒಂದಷ್ಟು ಹೆಚ್ಚಿನ ರೈತರು ಈ ಹಣನ ಮಿಸ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವು ಈ ಒಂದು ಯೋಜನೆಯ ಒಂದು ಫಲಾನುಭವನ ಪಡ್ಕೋಬೇಕು ಅಂದರೆ ಖಂಡಿತವಾಗೂ ನೀವು eKYCನ ನೀವು ಮಾಡಿಸ್ಬೇಕಾಗತ್ತೆ. ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯ ಪ್ರಯೋಜನಗಳನ್ನು ನೀವು ಪಡ್ಕೋಬೇಕು ಅಂದರೆ ಸರ್ಕಾರದವರು ಕೆಲವೊಂದು ಮಾನದಂಡಗಳನ್ನು ಮಾಡಿಕೊಂಡಿದೆ. ಏನು ಅಂದರೆ, ಕೇವಲ 2 ಹೆಕ್ಟೇರ್ ಜಮೀನು ಹೊಂದಿರುವ ರೈತರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭನ ಪಡ್ಕೊತಾರೆ. ನೀವು ನಿಮ್ಮ ಅರ್ಹತೆಯನ್ನು ಪರೀಕ್ಷಿಸಿಕೊಳ್ಳಲು ಬಯಸಿದರೆ ನೀವು PM Kisan ವೆಬ್ಸೈಟ್ಗೆ ಹೋಗಿ ಫಲಾನುಭವಿಗಳ ಪಟ್ಟಿಯ ಲಿಂಕನ್ನು ಓಪನ್ ಮಾಡಿದ್ರೆ ನಿಮ್ಮ ರಾಜ್ಯ, ಜಿಲ್ಲೆ, ಬ್ಲಾಕ್ ಅಥವಾ ಗ್ರಾಮದ ಬಗ್ಗೆ ಮಾಹಿತಿ ನೀಡುವ ಮೂಲಕ ನಿಮ್ಮ ಒಂದು ಹೆಸರನ್ನು ಹಾಕಿ ಪರಿಶೀಲನೆ ಮಾಡ್ಕೋಬೋದಾಗಿದೆ. ಯಾರಾದರೂ ನೀವು ಈ ಒಂದು ಯೋಜನೆಗೆ ಅಪ್ಲೈನ ಮಾಡಿ ಯಾವುದೇ ಒಂದು ಹಣವನ್ನು ಕಂತನ್ನು ಪಡ್ಕೊಂಡಿಲ್ಲ ಅಂದರೆ ನೀವು ಸರ್ಕಾರಕ್ಕೆ ದೂರನ್ನು ಸಹ ನೀವು ಮಾಡ್ಬೋದಾಗಿದೆ. ಹೇಗೆ ಅಂದರೆ pmkisan-ict@government.in ಇದು ಜಿಮೇಲ್ ID. ಈ ಒಂದು ಜಿಮೇಲ್ IDಗೆ ನಿಮ್ಮ ಒಂದು ದೂರನ್ನು ಬರೆದು ಮೇಲ್ ಮಾಡೋದ್ರ ಮೂಲಕ ನಿಮಗೆ ಯಾಕೆ ಒಂದು ಹಣ ಬಂದಿಲ್ಲ ಅಂತ ಹೇಳ್ಕೊಳ್ಳೋ ಮೂಲಕ ನೀವು ಒಂದು ಕಂಪ್ಲೇಂಟನ್ನು ರೈಸ್ ಮಾಡ್ಬೋದಾಗಿದೆ. ಮತ್ತು ನಿಮಗೆ ಜಿಮೇಲ್ ಮಾಡಿನೂ ಸಹ ಯಾವುದೇ ಒಂದು ರೆಸ್ಪಾನ್ಸ್ ಬಂದಿಲ್ಲ ಅಂದರೆ ಸಹಾಯವಾಣಿ ಸಂಖ್ಯೆಯೂ ಸಹ ಇದೆ, ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. 155261 ಅಥವಾ 1800115526 ಈ ನಂಬರ್ಗಳಿಗೆ ಕರೆ ಮಾಡಿ ನೀವು ನಿಮ್ಮ ಒಂದು ಏನು ಒಂದು ಸಮಸ್ಯೆ ಇದನ್ನು ಹೇಳಿಕೊಂಡು ಈ ಒಂದು ನಿಮಗೆ ಅಪ್ಲೈ ಮಾಡಿ ಹಣ ಬರದೇ ಇದ್ದರೆ ಈ ಒಂದು ಕರೆಗೆ ಕರೆ ಮಾಡಿದ್ರೆ ಅವರು ನಿಮಗೆ ಎಲ್ಲ ಒಂದು ಸಹಾಯನ ಮಾಡ್ತಾರೆ. ಇವಿಷ್ಟು gruhalakshmi ಯೋಜನೆ ಮತ್ತು PM Kisan ಯೋಜನೆಗೆ ಸಂಬಂಧಪಟ್ಟಂಥ ಲೇಟೆಸ್ಟಾಗಿ ಬಂದಿರುವ ಒಂದಷ್ಟು ಮಾಹಿತಿಗಳು. ಇದು ಇವತ್ತು ಗೃಹಲಕ್ಷ್ಮಿಯರಿಗೂ ಗುಡ್ ನ್ಯೂಸ್ ಆಗಿದೆ ಮತ್ತು ರೈತರಿಗೂ ಸಹ ಗುಡ್ ನ್ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಇದೇ ರೀತಿಯ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.